Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಆ್ಯಕ್ಚುಲಿ ಬಂದು ರಮ್ಯಾ ಅವ್ರ ಮನೆಗೆ ಬಂದಿದ್ದೀನಿ. ಏನಕ್ಕಂತ ಹೇಳಿದ್ರೆ ಪಾಪುಗೆ ಇವತ್ತು ದೇವ್ರ ಹೆಸರನ್ನು ಕರೆಯೋಂಥ ಶಾಸ್ತ್ರ. ನಮ್ಮ ಕಡೆ ಇದನ್ನು ಗುಣಿಬಾಯಿ ಮುಚ್ಚೋ ಶಾಸ್ತ್ರ ಅಂತ ಕರೀತಾರೆ. ಬೇರೆ ಕಡೆ ಎಲ್ಲ ಯಾವ ಥರ ಕರೀತಾರೆ ಗೊತ್ತಿಲ್ಲ. ಹಾಗೆ ನಮ್ಮ ಕಡೆ ಈ ಶಾಸ್ತ್ರ ಇದೆ. ಕೆಲವೊಬ್ಬರು ಮೂರು ದಿನಕ್ಕೆ ಮಾಡ್ತಾರೆ, ಕೆಲವೊಬ್ಬರು ಐದು ದಿನಕ್ಕೆ ಮಾಡ್ತಾರೆ, ಹಾಗೆ ಕೆಲವೊಬ್ಬರು ಒಂಬತ್ತು ದಿನಕ್ಕೆ ಕೂಡ ಮಾಡ್ತಾರೆ. ಹಾಗೆ ಮಗುನ ಮೊರಕಾಕೋ ಶಾಸ್ತ್ರ ಅಂತಲೂ ಕೂಡ ಕರೀತಾರೆ. ಸೊ ಇವತ್ತು ಅನ್ನ ಸಾಂಬಾರು ಪಾಯಸ ಮಾಡಿದ್ವಿ. ಜೊತೆಗೆ ಏನಂತ ಹೇಳಿದ್ರೆ ಅದನ್ನ ಬೆಣ್ಣೆಯಲ್ಲಿ ಬೆಣ್ಣೆ ಹಾಕಿ ಬಡಿಸ್ಬೇಕು ಅಂತ ಅಂದ್ಬಿಟ್ಟು ಸ್ವೀಟ್ ಮಾಡಬೇಕಲ್ಲ, ಸೊ ಹಾಗಾಗಿ ಅದ್ರ ಜೊತೆಗೆ ಸ್ವಲ್ಪ ಕಡಲೆ ಹಸಿಟ್ಟು, ಕಡಲೆ ಸಕ್ಕರೆ ಕೊಬ್ಬರಿ ಇದಿಷ್ಟು ಹಾಕ್ಬಿಟ್ಟು ಕಡಲೆ ಹಸಿಟ್ಟು ಕೂಡ ಮಾಡ್ಕೊಂಡಿದ್ದೀವಿ. ಮೊದಲಿಗೆ ಎಲ್ಲ ರೆಡಿ ಆದಮೇಲೆ ಆ ಶಾಸ್ತ್ರಕ್ಕೆ ಏನು ಮಾಡೋದಕ್ಕೆ ಏನೇನು ರೆಡಿ ಮಾಡ್ಕೋಬೇಕೋ ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ ಅತ್ತೆ ಕೂಡ. ಹಾಗೆ ನಾನು ಕೂಡ ಹೆಲ್ಪ್ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ಅತ್ತೆ ಒಂದು ಪ್ಲೇಟಲ್ಲಿ ಹಣ್ಣು ಕಾಯಿ ಎಲ್ಲ ಇಟ್ಕೊಬೇಕು ಅದು ಶಾಸ್ತ್ರಕ್ಕೆ ಅಂತ. ಅವತ್ತಿನ ದಿನ ಏನಂತ ಹೇಳಿದ್ರೆ ಬಾಣಂತಿಗೆ ಮಗುಗೆ ಇಬ್ರಿಗೂ ಸ್ನಾನ ಎಲ್ಲ ಮಾಡಿಸಿ ಅವರಿಗೆ ಫ್ರೆಶ್ ಮಾ ಫ್ರೆಶ್ ಆಗಿರಬೇಕು, ಅವರು ಕೂಡ ಸ್ನಾನ ಮಾಡಿಸಿ ಎಲ್ಲ ರೆಡಿಯಾಗಿರಬೇಕು. ಸೊ ಅದೆಲ್ಲ ಆಗಿದೆ. ಅದಾದಮೇಲೆ ಇವಾಗ ಮೊದಲಿಗೆ ಏನಂತ ಹೇಳಿದ್ರೆ ನೆಲಕ್ಕೆ ರಂಗೋಲಿ ಹಾಕ್ಕೊಳ್ಬೇಕು. ಸೊ ನೆಲಕ್ಕೆ ರಂಗೋಲಿ ಹಾಕಿ ಆಮೇಲೆ ಅದ್ರ ಮೇಲೆ ಒಂದು ಐದು ವೀಳ್ಯದೆಲೆ ಎಲ್ಲ ತೊಗೊಂಡು ಮತ್ತು ಜೊತೆಗೆ ಅನ್ನದ ಉಂಡೆಗಳೆಲ್ಲ ಮಾಡಿಕೊಂಡು ಎಲೆ ಅಡಿಕೆ ಬಾಳೆಹಣ್ಣು ಇಡಬೇಕು ಐದು ಕಡೆ. ಹಾಗೆ ಇದಕ್ಕೆ ಇನ್ನೊಂದು ಏನಂತ ಹೇಳಿದ್ರೆ ಮೇಯ್ನಾಗಿ ಜಿರಳೆ ಇಟ್ಕೊಂಡು ಬರ್ತಾರೆ. ಸೊ ಆ ಜಿರಳೆ ಇರಲೇಬೇಕು ಅಂತ ಹೇಳ್ಬಿಟ್ಟು ಅದನ್ನೇನು ಬುದ್ಧಿವಂತ ಅಂತ ಕರೀತಾರೆ. ನನಗೆ ಆ್ಯಕ್ಚುಲಿ ಈ ಶಾಸ್ತ್ರಗಳೆಲ್ಲ ಮರ್ತೇ ಹೋಗ್ಬಿಟ್ಟಿತ್ತು. ನಾನು ಲಾಸ್ಟ್ ಯಾವಾಗ ಈ ಶಾಸ್ತ್ರಗಳೆಲ್ಲ ಮಾಡಿದ್ದೆ ಅಂತ ಹೇಳಿದ್ರೆ ಚಿಂಟು ಜೀವು ಹುಟ್ಟಿದಾಗ ಮಾಡಿದ್ದು. ಸೊ ಆಗಲೇ ಸುಮಾರು ವರ್ಷಗಳೇ ಆಗೋಗಿದೆ. ನನಗಂತೂ ಅದ್ರ ಬಗ್ಗೆ ನೆನಪೇ ಇಲ್ಲ. ಏನಕ್ಕಂತ ಹೇಳಿದ್ರೆ ಊರ ಕಡೆ ಆದರೆ ಎಲ್ಲರೂ ಅಕ್ಕಪಕ್ಕದ ರಿಲೇಟಿವ್ಸಲ್ಲಿ ಯಾರ್ದಾದ್ರೂ ಪಾಪು ಆದರೂ ಇದೇ ರಿಪೀಟ್ ಆಗ್ತಾನೆ ಇರುತ್ತೆ ಇದು ಈ ಥರ ಫಂಕ್ಷನ್ ಎಲ್ಲ. ಸೊ ಅವಾಗ ಏನಾಗ್ತೀವಿ, ನಾವು ಹೋಗ್ತಿರ್ತೀವಿ, ಅವಾಗವಾಗ ನೋಡ್ತಾ ಇರ್ತೀವಿ, ಸೊ ಮರೆಯೋದಿಲ್ಲ. ಬಟ್ ಇಲ್ಲಿ ಹಾಗಲ್ಲ, ಇಲ್ಲಿ ಕೆಲವೊಂದು ಫ್ಯಾಮಿಲಿಲಿ ಇರುತ್ತೆ ಆ ಥರ, ಕೆಲವೊಂದು ಕಡೆ ಇರೋದಿಲ್ಲ. ಬಟ್ ಇದು ನಮ್ಮ ಕಡೆನೇ, ನಿಮ್ಮ ಕಡೆನೂ ಇದೆಯಾ ಕಮೆಂಟ್ ಮಾಡಿ. ಸೊ ಇವಾಗ ಏನಂತ ಹೇಳಿದ್ರೆ ಚಿಂಟು ಜೀವು ಹುಟ್ಟಿದಾಗ ನಾವು ಮಾಡಿದ್ದು ಅಂತ ಹೇಳಿದೆ. ಅವಾಗ ನನಗಿನ್ನೂ ಚೆನ್ನಾಗಿ ನೆನಪಿದೆ, ನಾವು ಕ್ವಾರ್ಟರ್ಸಲ್ಲಿದ್ವಿ. ಆವಾಗ ಒಂಥರ ಚೆನ್ನಾಗಿತ್ತು. ಆವಾಗಲೂ ನಮ್ಮ ಅತ್ತೆನೇ ಹಿಂಗೆ ಎಲ್ಲ ಮಾಡಿದ್ದಿದ್ದು. ಸೊ ನನಗಂತೂ ಅದು ಶಾಸ್ತ್ರಗಳು ನೆನಪಿಲ್ಲ ಅಷ್ಟು ವರ್ಷಗಳಾಗಿರೋದ್ರಿಂದ. ಬಟ್ ಅತ್ತೆ ಹೇಳ್ಕೊಡ್ತಾಯಿದ್ರು, ಏನಿಲ್ಲ ಸಿಂಪಲ್ಲಾಗಿ ಮಾಡೋದು, ಈ ರೀತಿ ಮಾಡಿ ಅಷ್ಟೇ ಅಂತ ಅಂದ್ಬಿಟ್ಟು. ಸೊ ಎಲ್ಲನೂ ಮಾಡಿಸಿದ್ರು, ಅಡುಗೆ ಎಲ್ಲ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ಅತ್ತೆ ಇಬ್ಬರು ಸೇರಿಕೊಂಡೆಲ್ಲ ಮಾಡಿದ್ವಿ. ಅದಾದಮೇಲೆ ನೋಡಿದ್ರಲ್ಲ, ಮೊದಲು ಮೊರ, ಇದಕ್ಕೆ ಮೊರ ತುಂಬಾ ಇಂಪಾರ್ಟೆಂಟು. ಸೊ ಮೊರಕ್ಕೂ ಕೂಡ ಮೊರ ಎಲ್ಲನೂ ತೊಳೆದು, ಇದರಲ್ಲಿ ಊರಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಅದು ಮೆಂತ್ಯ ಮತ್ತು ಅದು ಕಾಗದ ಎಲ್ಲ ಇರುತ್ತಲ್ಲ, ಅಂದರೆ ಕಾಗದ ಅಂದರೆ ನ್ಯೂಸ್ ಪೇಪರ್ಗಳೆಲ್ಲನೂ ಉನಿ ಹಾಕ್ಬಿಟ್ಟು ಅದು ರುಬ್ಬಿ ಮೊರಕ್ಕೆಲ್ಲ ಸವರ್ತಾರೆ. ಬಟ್ ಇವಾಗ ಆ ಪ್ರೊಸೀಜರ್ ಏನೂ ಮಾಡಿಲ್ಲ, ಜಸ್ಟ್ ನೀರಲ್ಲಿ ತೊಳೆದ್ಬಿಟ್ಟು ಮೊರ ಎಲ್ಲ ಇಟ್ಟಿದ್ದಾರೆ. ಸೊ ಅದಕ್ಕೊಂದು ಇವಾಗ ಬಟ್ಟೆ ಹಾಕಿಬಿಟ್ಟು ಅದಕ್ಕೂ ಕೂಡ ಅರಿಶಿನ, ಕುಂಕುಮ, ಹೂವು ಎಲ್ಲ ಇಡ್ತಾಯಿದ್ದಾರೆ. ಜೊತೆಗೆ ನೋಡಿದ್ರಲ್ಲ, ರಂಗೋಲಿ ಹಾಕಿದೆ, ಅದು ವೈಟ್ ಕಲರ್ ಅಲ್ವಾ, ಸೊ ಹಾಗಾಗಿ ಅಷ್ಟೊಂದು ಕಾಣಿಸ್ತಾ ಇಲ್ಲ, ರಂಗೋಲಿ ಹೈಲೈಟ್ ಆಗಿಲ್ಲ. ಇವಾಗ ಐದು ಕಡೆ ಏನಂದರೆ ಎಲೆಗಳನ್ನ ಇಡ್ತಾ ಇದ್ದಾರೆ. ಅಷ್ಟರಲ್ಲಿ ನವೀನ್ ಅವರು ಪೂಜೆ ಮಾಡ್ತಾಯಿದ್ರು. ದೇವ್ರ ಮನೆಯಲ್ಲಿ ಪೂಜೆ ಮಾ ಮುಗಿಸ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ನಾನು ಅನ್ನದ ಅನ್ನ ತೊಗೊಂಡು ಅನ್ನನ ಐದು ಉಂಡೆ ಮಾಡಬೇಕು ಅಂತ ಹೇಳಿದ್ರು. ಅದರಲ್ಲಿ ಒಂದು ಏನಂದರೆ ದಪ್ಪದ ಮಾಡಬೇಕು, ಅದರಲ್ಲಿ ಜಿರಳೆನ ಹಾಕ್ಬೇಕಂತೆ ಒಂದಕ್ಕೆ. ಸೊ ಹಾಗಾಗಿ ಇದು ಮಾಡ್ತಾಯಿದ್ರು. ಮತ್ತು ಇನ್ನೊಂದು ತಟ್ಟೆಗೆ ಫ್ರೆಂಡ್ಸ್ ಏನಂದರೆ ನಾವೆಲ್ಲ ಇವತ್ತೊಂದು ದಿನ ಎಲ್ಲ ಕಾಳುಗಳು ಹಾಕಿರ್ತೀವಿ. ಅವರೆಕಾಳು, ತೊಗರಿಕಾಳು, ಮತ್ತು ಒಂದು ಮೂರು ನಾಲ್ಕು ಕಾಳು ಅಥವಾ ಒಂದು ಮೂರು ಥರನೋ ಐದು ಥರನೋ ಯಾವುದಾದ್ರೂ ಕಾಳುಗಳು ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿರ್ತೀವಲ್ವ, ಹಾಗಾಗಿ ಒಂದು ತಟ್ಟೆಯಲ್ಲಿ ಅನ್ನ ಮತ್ತು ಸಾಂಬಾರು, ಅದ್ರ ಜೊತೆಗೆ ಹಸಿ ಬೆಣ್ಣೆ ಇರಬೇಕು. ಆ ಬೆಣ್ಣೆನ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ತಟ್ಟೆಲಿ ಇಡೋದು. ಆಮೇಲೆ
ಹಾಂ, ಕಳಿಮೆ.
ಮೂರು ದಿನ ಹಾಕೊಂಡ್ರೆ ಸರ್ಟಿಫಿಕೇಟ್ ಕೊಡಬೇಕು. ಸಿ ಎಸ್ ಎಲ್ ಹಾಕೊಂಡ್ರೆ ಸರ್ಟಿಫಿಕೇಟ್ ಕೊಡಬೇಕು. ಫ್ರೀ ಹಾಕೊಂಡ್ರೆ ಎರಡೇ ದಿನ ಹಾಕೊಂಡ್ರೆ.
ಹೊಸ್ನ ತಗೋ ಹಾಕೊಂಡು ಹೊಸ್ತು ಹೊಸ್ತು ಮನೆ ಬಗ್ಗೆ.
ನಾನು ಪೂಜೆ ಮಾಡಕ್ಕೆ ಇಟ್ಕೊಂಡ್ರೆ ಶಿಸ್ತು
ಅಲ್ಲ ಕಡೆ ಕೂತ್ಕೋ.
ಯಾವ ಕಡೆ?
ಆ ಕಡೆ ಮ್ಯಾಕ್ ಹತ್ತು.
ಮೇಲೆ ಮೇಲ್ ಕುತ್ಕೋಬೇಕಾ ಕೆಳಗ?
ಶಿಸ್ತು ಸಂಯಮದಿಂದ ಮಾಡ್ತೀನಿ.
ಕೆಲ ಕೂತ್ಕೊಳ್ಳಿ, ಇವಾಗ ಮನೆಗೆ ತತ್ತೀನಿ. ಈಗ ಸದ್ಯಕ್ಕೆ ಮ್ಯಾಕ್ ಕೂತ್ಕೋ ಸೀತಾ. ಅಷ್ಟೇ ಕತೆ, ಇನ್ನೇನು ಅಲ್ಲೇನು ತೊಟ್ಲಿಗೆ ಹಾಕ್ಬಿಟ್ಟು ಹೊಡ್ದಾರ ಅವ್ರ ಮಾ ಬರ್ಲಿ.
ಮೊದಲ ಸ್ಕೂಟರ್ ಡಿಕ್ಕಿನೇ ಇದೆ ಅಂತಂದಿರ.
ಎಲ್ಲಿದೆ? ಫೋನ್ ಮಾಡಬೇಕಿತ್ತು.
ಬರ್ತಾ ಇದಾರಂತ ಕತೆ, ಇವ್ರು ಇವ್ರೇ ಅಂತ ಕತೆ, ನಾರಿಗೂ ಅಂತ ಕತೆ.
ಫೋನ್ ಕೊಡ್ಕೊ ಫೋನ್.
ಎಲ್ಲಾರು ಹಾಸ್ಪಿಟ್ಲ್ಗೆ ಹೋಗಿದ್ದೀರಿ
ಅಮೌಂಟ್ ಏನು ಹೇಳ್ಬಿಡಿ ಸರ್.
ತೊಳಿ, ಏನಾಗಲ್ಲ ಅಲ್ಲೇ.
ಅಮೌಂಟ್ ಅವ್ರ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಕೊಡೋದು ಕೇಳಬೇಡಿ.
ಯಾರ್ದಾದ್ರೂ ನಂಬರ್ ಇಡಿಸ್ಕೊಳ್ಳಿ.
ಇರಪ್ಪ ಇರಪ್ಪ, ನೆಕ್ಸ್ಟ್ ನೀನು.
ಅವ್ನು ನಿನ್ನ ಕೈ ಹಿಡ್ಕೊತಾನೆ.
ಶಿವಣ್ಣನ ಫ್ಯಾಮಿಲಿ ಪ್ಯಾಕ್ನೇ ಹಾಕು ನೀನು ಯೂಟ್ಯೂಬ್.
ಏನು
ಹ್ಞೂ ಸರಿ.
ಫ್ಯಾಮಿಲಿ ಪ್ಯಾಕು
ಏನು ಫ್ಯಾಮಿಲಿ ಬೇಕು?
ತಂದೆ ಚಿಕ್ಕಣ್ಣ ಸ್ವಾಮಿ.
ಹೊಟ್ಟೆ.
ಹ್ಞೂ.
ಈಗ ಅಕ್ಕ ಅಕ್ಕ ಅಕ್ಕಾಡ ಕೇಳ್ತಿದ್ದಾರೆ.
ಮಾಡ್ಬೇಕು.
ಹ್ಞೂ, ನೆನ್ನ ಏನು ಮಾಡ್ರು? ಮೂರು ಜನ ಇದ್ದೀವಿ.
ಅವಳೇ ಮಾಡಲಿ ಬಿಡಿ, ನೀನು ಮಾಡಮ್ಮ, ನೀನೇ ಮಾಡು, ಕೊಡು
ಹ್ಞೂ, ಹೇಳು.
ಇಸ್ಕೊಳ್ಳಿ
ನೋಟ್ಲು.
ಇಸ್ಕೊ ಪಾಪ, ಹಾಳೆ ಮಾಡಿದ್ರೆ ಆಯ್ತಾ ಮೂರು ಜನ.
ಅವಳು ಮಾಡ್ಬೋದಾ?
ಹಾಂ.
ಆ ಕಡೆ ಹೋಗಿ ಚಿಕ್ಕ ಪೇಡೆ ಬಿಟ್ಟಿದೆ, ಹಿಂದೆ ಟಿಪ್ಪ ಐತೆ.
ಹ್ಞೂ,
ಎಲ್ಲ
ಇವನ್ಗೇನಾಗ?
ನಾನು mummy D N A recombinant ಅಂತ ಓದ್ತಾ ಇದ್ರೆ ಅವನು ಅದನ್ನೇ ಹೇಳ್ತಾವನೆ, ಬುಕ್ಸ್ ಇಟ್ಕೊಂಡ್ಬಿಟ್ಟು.
ಈಗ ಹುಳ ಹಿಡ್ದು ಮುಚ್ಚೋದು ಒಂದೇ ಬೇಕಾಗಿರೋದು. ಮುರ್ಕಾಕ್ಬಿಟ್ಟು ಇದು ಮಾಡ್ಕೊಳ್ಳಿ.
ಅವ್ನು ಕುತ್ಕೊಂಡು
ಹ್ಞೂ
ನಾನೆಲ್ಲಿ ಕುತ್ಕೋಬೇಕು?
ಅಲ್ಲೇ ಕುತ್ಕೊಂಡ್ ಬರ್ತೀನಿ.
ಆ ಚೇರ್ನ ಸ್ವಲ್ಪ ಹಿಂದಕ್ಕೆ ತಳ್ಳಬೇಕಿತ್ತು.
ಕೆಳಗೆ ಕೂತ್ಕೋತೀಯ?
ಬಿಡು ಹೋಗಿ.
ಹಿಡ್ಕೊತಳ್ತೀನಿ.
ಚಾಪೆ ಇಲ್ವಾ ಅಲ್ಲಿ?
ಇಲ್ಲ, ಶಿವ ಅಂತ ಒಂಚೂರು ಚೇರ್ ತಳ್ಳು ಹಿಂದೆ.
ಸಂಧ್ಯಾ
ಹಿಡ್ಕಮ್ಮ.
ಅಲ್ಲ, ಅವ್ನು ಇಷ್ಟು ದೊಡ್ಡನಾದ್ರೂ ನೋಡು, ಕ ಬ್ಲ್ಯಾಕ್ ಅಂತ ಅನ್ಸಿಲ್ವಲ್ಲ.
ಅದು ಅದು ಮುಂದೆ ತಿಳ್ಕೊ ಬೀನ್ ಬೇಗ.
ಕೆಳಗೆ ಕುತ್ಕೊಂತೀಯ?
ಕಣ್ ಕಣ್ಣು ಹೊಡಿತಾರೆ.
ಕುತ್ಕೊ ಮುಂಚೆ.
ಲೇ ಚಿಂಟಮ್ಮ, ನೀನ್ ಎಲ್ಲೆಲ್ಲೋ ವಿಡಿಯೋ ಮಾಡ್ಬೇಡ.
ಮಾಡಿಲ್ಲ ನಾನು, ಇನ್ನೂ ಆಫ್ ಮಾಡಿದ್ದೀನಿ. ಎಷ್ಟಂತ ಮಾಡ್ತೀಯ ಅವ್ನು?
ಈಗ ಏನು ಹೆಸ್ರು ಕೂಗ್ಬಿಟ್ಟು ಅದೇನು ಮಾಡ್ರ ಜಲ್ ಜಲ್ದಿ.
ತೊಡೆ ಮ್ಯಾಗ ಕುಣ್ಸದ. ಹಾಂ.
ಕೊಡಿ ಮಗುನ. ಓಕೆ, ಅಲ್ಲಿಂದ ಮೊರಕ್ ಹಾಕ್ಬಿಟ್ಟು ಕೂಗ್ಬೇಕು.
ಹಾಂ, ಹೊರದಲ್ಲಿ ಕೊಡ್ತೀನಿ.
ನಿಮ್ ದೇವ್ರ ಹೆಸರು ಕೂಗಿ.
ಹಾಂ, ಹಂಗೆ ಹಂಗೆ.
ಇಲ್ಲ ಬಿಡ್ಲಾ ಯಾಕು?
ಹ್ಞೂ.
ಏಕೆ?
ಮತ್ತೆ ಮೊರಕ್ ಹಾಕ್ಬಿಟ್ಟು ಕೂಗೋದ, ಕೂಗಾದ್ಮೇಲೆ ಮೊರಕ್ ಹಾಕದ.
ಚಾಪೆ ಹಾಕೋಬೇಕಿತ್ತು, ಅದಕ್ಕೂ ಕಮ್ಮಿ ಬರುತ್ತೆ.
ಕೊಟ್ಟು ಆಯ್ತಲ್ಲ, ಐದು ನಿಮಿಷ ಆಗಿ.
ಹ್ಞೂ. ಹಾಗೆ ಇವಾಗ ರಮ್ಯನ ಮುಡ್ಲಲ್ಲಿ ಪಾಪು ಇಟ್ಬಿಟ್ಟು ದೇವ್ರ ಹೆಸರು ಕರಿಬೇಕು. ಆ್ಯಕ್ಚುಲಿ ರಮ್ಯಾ ಅವ್ರ ಮನೆ ದೇವ್ರು ಬಂದು ವೀರಭದ್ರ ಸ್ವಾಮಿ ಮಳಲಿಗೆಡ್ಡಿ ಅಂತ. ಗಂಡು ಮಗು ಆಗಿರೋದ್ರಿಂದ ವೀರಭದ್ರ ಸ್ವಾಮಿ ಹೆಸರನ್ನ ಕರೀತಾರೆ. ಸೊ ಕಿವಿಯಲ್ಲಿ ವೀರಭದ್ರ ವೀರಭದ್ರ ಅಂತ ಹೆಸರು ಕರಿಬೇಕು. ಕೆಲವೊಂದು ಕಡೆ ಏನು ಮಾಡ್ತಾರೆ, ಮಕ್ಕಳು ಕಿವಿಯಲ್ಲಿ ಮಕ್ಳುಗಳು ಜಾಸ್ತಿ ಇರ್ತಾರಲ್ಲ, ಅವರು ಮಕ್ಕಳು ಕೈಯಲ್ಲಿ ಜಾಸ್ತಿ ಕೂಗಿಸ್ತಾರೆ, ಎಲ್ಲ ಕೂತಿರ್ತಾರಲ್ಲ ಆವಾಗ ಮಕ್ಳಿಗೆ. ಸೊ ಇವಾಗ ಅದೇ ನೇಮ್ ಇಡ್ತಾ ಇದ್ದಾರೆ, ಕರಿತಾ ಇದ್ದಾರೆ ವೀರಭದ್ರ ಅಂತ ಅಂದ್ಬಿಟ್ಟು ಎಲ್ಲರೂ ಕಿವಿನಲ್ಲಿ. ಅಥರ್ವ ಕೂಡ ಹೋಗಿದ್ದಾನೆ ಅವನು ಕೂಗೋದಕ್ಕೆ. ಸೊ ದೇವ್ರ ಹೆಸರು ಹೇಳಿ ಒಂದು ಮೂರು ಸಲ ದೇವ್ರ ಹೆಸರು ಹೇಳಬೇಕು ಕಿವಿಯಲ್ಲಿ. ಆಮೇಲೆ ನಾವು ಬೇರೆ ಯಾವುದಾದ್ರೂ ಹೆಸರು ಇಟ್ಕೊಳ್ಬೋದು. ಆಮೇಲೆ ಅವ್ರಿಗೆ ಹುಟ್ಟಿರೋ ನಕ್ಷತ್ರಕ್ಕೆ ಬಂದಿರುತ್ತಲ್ವ ಲೆಟರು, ಅದನ್ನು ನೋಡಿಬಿಟ್ಟು ನೇಮ್ನ ಇಟ್ಕೊಳ್ಳೋವಂಥದ್ದು. ಸೊ ಮೊದಲು ಮಾತ್ರ ದೇವ್ರ ಹೆಸರೇ ಇಡಬೇಕು. ಹೆಣ್ಮಗು ಆದರೆ ಹೆಣ್ಣು ದೇವ್ರ ಹೆಸರು, ಹಾಗೆ ಗಂಡು ಮಗು ಆದರೆ ಗಂಡು ದೇವ್ರ ಹೆಸರು ಅಂತ ಹೇಳಿ. ನೋಡಿ, ಅಥರ್ವ ಕೂಗ್ಬಿಟ್ಟು ಬಂದು ಇವಾಗ ಆಟ ಆಡ್ತಾ ಇದ್ದಾನೆ. ಇವಾಗ ಮೊದಲು ಬಾಯಿ ಎಲ್ಲರೂ ಸಿಹಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಡಲೆ ಹಸಿಟ್ಟದ್ದು ಮಾಡಿದ್ವಲ್ಲ, ಅದನ್ನು ಎಲ್ರಿಗೂ ಕೊಡ್ತಾಯಿದ್ದೀನಿ. ತುಂಬ ದಿನ ಆಗೋಗಿತ್ತು ಮಾಡಿ, ನನಗಂತೂ ಸಖತ್ ಇಷ್ಟ ಇದು. ಏನಕ್ಕಂದ್ರೆ ಅದಕ್ಕೆ ಸ್ವಲ್ಪ ಜನ ಇದ್ರೂ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಅದೊಂದು ಸ್ವಲ್ಪ ಎಲ್ಲರೂ ಒಂದೊಂದು ಸ್ಪೂನ್ ತೊಗೊಂಡ್ರು. ಆಮೇಲೆ ನನಗೆ ಅದು ಟೇಸ್ಟ್ ಎಷ್ಟೊಂದು ದಿನ ಆಗೋಗಿತ್ತು ಟೇಸ್ಟ್ ಮಾಡಿ ಅದು ಕಡಲೆ ಹಸಿಟ್ಟದು. ಸೊ ಅದು ನೆನೆಸ್ಕೊಳ್ತಾ ಇದೆ. ಚಿಕ್ಕವ್ರು ಇರಬೇಕಾದ್ರೆ ಹೀಗೆ ನಮಗೆ ಏನಾದರೂ ಸ್ಪೆಷಲ್ ಡೇನಲ್ಲಿ ಅಥವಾ ದೇವ್ರ ಪೂಜೆಯಲ್ಲಿ ಮಾಡಿದರೆ ಆ ಪ್ರಸಾದ ಅಂತ ಕೊಡ್ತಾಯಿದ್ರಲ್ವ, ಸಖತ್ ಇಷ್ಟ ಆಗ್ತಿತ್ತು ನನಗೆ. ಅದೆಲ್ಲ ನೆನಪಾಗ್ತಾಯಿತ್ತು. ಸೊ ನಾವು ಅದನ್ನು ಹಂಗೆ ಡಿಸ್ಕಷನ್ ಕೂಡ ಮಾಡ್ಕೋತಾ ಇದ್ವಿ ಅಲ್ವಾ, ಅವಾಗೆಲ್ಲ ಎಷ್ಟು ಚೆನ್ನಾಗಿರೋದು, ಅದು ಅಷ್ಟೊಂದು ಇಷ್ಟಪಟ್ಟು ತಿಂತಾಯಿದ್ವಿ ಅಂತ ಅಂದ್ಬಿಟ್ಟು. ಇವಾಗ ನೋಡಿ ಅತ್ತೆ ಹೆಸರೆಲ್ಲ ಕೂಗಾದ್ಮೇಲೆ ಮೊರಕ್ಕೆ ಹಾಕ್ತಾ ಇದ್ದಾರೆ. ಅವನು ಪಾಪು ನೋಡ್ತಾ ಇದ್ದ ಹಂಗೇನೆ.
ಕಣ್ಣು ಬಿಟ್ಕೊಂಡು ಎಷ್ಟು ಇದು ಮಾಡ್ತಿರ್ತಾನಂದರೆ ಪಾಪ ನೈಟೆಲ್ಲ ಒಂದೆರಡು ಮೂರು ದಿನ ಫುಲ್ ಕಂಟಿನ್ಯೂಯಸ್ ಆಗಿ ನಿದ್ದೆ ಕೊಟ್ಟಿಲ್ಲ ಅವನು. ಗೊತ್ತಲ್ಲ ನಿಮಗೆ ಮಕ್ಕಳು ಅಂದ್ರೇ ಹಾಗೆ. ಈಗ ತಾಯಿ ಆಗಕ್ಕೆ ರೆಡಿ ಇದ್ದಾರೆ ಅಂತ ಅಂದರೆ ಮಗು ಆದಮೇಲಂತೂ ಎಷ್ಟೊಂದು ನೈಟು ನಿದ್ದೆ ಮಾಡೋ ಹಾಗೆ ಇಲ್ಲ, ಹಾಗೆ ಕಳಿಬೇಕು ದಿನಗಳನ್ನ ಅಂತ. ನಾನು ಹಂಗೂ ಅಯ್ಯೋ ಅಷ್ಟೊತ್ತಿಂದ ಆಟ ಆಡ್ಬಿಟ್ಟು ಇವಾಗ ಎಲ್ಲಿ ಮಲ್ಕೊಂಡ್ಬಿಡ್ತಾನೋ ಅಂತ ಅಂದ್ಕೊಳ್ತಿದ್ವಿ. ಬಟ್ ಇಲ್ಲ, ಅವನು ಆಟ ಆಡ್ತಾ ಇದ್ದ ಅವಾಗ ಸ್ವಲ್ಪ ಕಣ್ಣೆಲ್ಲ ಬಿಟ್ಕೊಂಡು, ಯಾಕಂದರೆ ಅವನ ಹೊರಗಡೆ ಎಲ್ಲ ಕರ್ಕೊಂಡು ಬಂದಿದ್ವಲ್ಲ, ಸೊ ಕಣ್ಣೆಲ್ಲ ಬಿಟ್ಟಿದ್ದ. ಇವಾಗ ನಾನು ಹೇಳ್ದಂಗೆ ನಿಮಗೆ ಅದು ಜಿರ್ಲೆನ ಅನ್ನದ ಉಂಡೆ ಏನಿದೆ ಅದರಲ್ಲಿ ಒಂದು ಹಾಕಬೇಕು ಅಂತ ಅಂದ್ಬಿಟ್ಟು ಶಾಸ್ತ್ರ ಅದು ಮುಚ್ಚಬೇಕು ಅನ್ನದ ಉಂಡೆ ಒಳಗಡೆ ಹಾಕಿ ಅಂತ. ಅದಾದಮೇಲೆ ತಟ್ಟೆಯಲ್ಲಿ ಎಲ್ಲ ಕಾಳುಗಳು ಹಾಕ್ಬಿಟ್ಟು ಸಾಂಬಾರು ಮಾಡಿದ್ವಿ ಅಲ್ವಾ, ಜೊತೆಗೆ ಅನ್ನ ಹಾಕಿದ್ವಿ, ಜೊತೆಗೆ ಬೆಣ್ಣೆ. ಸೊ ಇವಾಗ ಅದನ್ನು ಎಲ್ಲರಿಗೂ ಕೊಡಬೇಕು, ಅದು ಎಲ್ಲರೂ ಊಟ ಮಾಡಬೇಕು. ಅದರಲ್ಲೂ ಈ ಒಂದು ಫಂಕ್ಷನಲ್ಲಿ ಜಾಸ್ತಿ ಊರ ಕಡೆ ಮಾಡಿದಾಗ ಜಾಸ್ತಿ ಮಕ್ಕಳಿರ್ತಾರೆ ಎಲ್ಲರೂ. ಇಲ್ಲಿ ಅಥರ್ವ ಒಬ್ಬನೇ, ಹಂಗೂ ರೇಗಿಸ್ತಾ ಇದ್ದೆ ನಾನು, ಚಿಂಟು ಅಥರ್ವ ಇಬ್ಬರೇ ಇವಾಗ ನೋಡು ನಮಗೆ ಮಕ್ಕಳು ಇವಾಗ ಇಲ್ಲಿರೋದು ಅಂತ ಅಂದ್ಕೊಂಡು. ಸೊ ಮಾಡಿರೋದು ಏನು ಅನ್ನ ಸಾಂಬಾರು ಅದೆಲ್ಲ ಕಲಿಸ್ಬಿಟ್ಟು ಬೆಣ್ಣೆ ಹಾಕಿದ್ರೆ ಎಲ್ರಿಗೂ ಒಂದೊಂದು ತುತ್ತು ಕೊಡ್ತಾಯಿದ್ದೀನಿ. ಸೊ ತಿನ್ನಬೇಕದು ಶಾಸ್ತ್ರ ಅಂತ ಅಂದ್ಬಿಟ್ಟು ತಿನ್ನಲೇಬೇಕು ಅಂತ ಹೇಳಿ. ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಚಿಕ್ಕವ್ರು ಇರಬೇಕಾದ್ರೆ ನಾವು ಊರಿಗೆಲ್ಲ ರಜಕ್ಕೆ ಅಂತ ಹೋದಾಗ ಯಾವುದಾದ್ರೂ ಪಾಪುಗೆ ಹಿಂಗೆ ಗುಣಿ ಬಾಯಿ ಮುಚ್ತೀವಿ ಇವತ್ತು ಅಂತ ಅಂದರೆ ಮಕ್ಕಳನ್ನೆಲ್ಲ ಕರೆದಿರೋರು. ಸೊ ನಾವು ಹೋಗ್ತಾಯಿದ್ವಿ, ಎಲ್ಲ ಮಕ್ಳಿಗೂ ಕೂರಿಸ್ಬಿಟ್ಟು ತಟ್ಟೆಯಲ್ಲಿ ಅನ್ನ ಸಾಂಬಾರು ಮತ್ತು ಆ ಬೆಣ್ಣೆ ಎಷ್ಟು ದಪ್ಪ ದಪ್ಪ ಹಾಕ್ತಾಯಿದ್ರು, ಬಟ್ ನಾಟಿ ಬೆಣ್ಣೆ ಇರ್ತಿತ್ತದು. ಸೊ ಹಾಗಾಗಿ ಅಷ್ಟು ಟೇಸ್ಟ್ ಇರೋದು. ಇವಾಗೆಲ್ಲ ಅಂಥ ಬೆಣ್ಣೆ ಇವಾಗ ನಾಟಿ ಸ್ಟೈಲ್ ಇಲ್ಲಿ ಸಿಗಲ್ಲ ನಮಗೆ, ಡೈರಿಲಿ ತೊಗೊಳ್ತೀವಿ. ಅದಕ್ಕೆ ಹೇಳ್ತಾ ಇದ್ವಿ ಅತ್ತೆಗೆ, ಊರಿಂದನೇ ಸಿಕ್ಕರೆ ಅದನ್ನು ತೆಗೆದ್ಬಿಟ್ಟು ಕೊಟ್ಟು ಕಳಿಸಿ ಅತ್ತೆ ಬಾಣಂತನಕ್ಕೆ, ಊರಲ್ಲೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾ ಇದ್ವಿ. ಸೊ ಈಗ ಎಲ್ರಿಗೂ ಕೊಡ್ತಾಯಿದ್ದೀನಿ. ಅಥರ್ವ ನೋ ನೋ ಅಂದ್ಕೊಂಡು ಅವ್ನು ಈಸ್ಕೊಳ್ಳೇ ಇಲ್ಲ, ಅವನು ಬೇಡ ಅಂತ ಅಂದ್ಕೊಂಡು. ಆಮೇಲೆ ಬೇಡ ಅವನಿಗೆ ಫೋರ್ಸ್ ಮಾಡೋದು, ಇದು ತಿಂದಿದ್ದಾನಲ್ವ ಸ್ವೀಟು ಅದು ಕಡಲೆ ಹಸಿಟ್ಟೆಲ್ಲ ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಒಂಥರ ಚೆನ್ನಾಗಿತ್ತು. ಈಗ ಶಿವು ಏನು ಮಾಡ್ತಿದ್ದಾನೆ ಅಂದರೆ ಅಳಿಯನಿಗೆ ಉಡ್ದಾರ ಕಟ್ಟಬೇಕು ಅಂತ ಅಂದ್ಬಿಟ್ಟು ಕಟ್ತಾ ಇದ್ದಾನೆ. ಆ್ಯಕ್ಚುಲಿ ಅವ್ನು ಆ ಸಣ್ಣ ಪಾಪು ಇಟ್ಕೊಳ್ಳುತ್ತೋ ಇಲ್ವೋ, ಅವ್ನ ಕಾಲಲ್ಲೆಲ್ಲ ಹಿಂಗೆ ಒದಿತಾ ಇರ್ತಾನೆ, ಇಟ್ಕೊಳ್ಳಲ್ಲ. ಹಾಗಾಗಿ ಮುಂಚೆನೇ ಸ್ವಲ್ಪ ಇದು ಮಾಡಿ ಕಟ್ಟೋಣ ಅಂದ್ಬಿಟ್ಟು ಕಟ್ತಾ ಇದ್ದಾರೆ. ಆಮೇಲೆ ಅದೆಲ್ಲ ಆದಮೇಲೆ ಇನ್ನು ತೆಗ್ದಿಡಬೇಕಲ್ವ, ತೆಗ್ದಿಟ್ಬಿಟ್ಟು ಆಮೇಲೆ ಊಟ ಮಾಡೋದಷ್ಟೇ. ನನಗಂತೂ ಹೊಟ್ಟೆ ಹಸಿತಾಯಿತು, ನನಗೆ ಹೇಳ್ತಾ ಇದ್ದೆ ಅದನ್ನೇ ರಮ್ಯ, ನನಗೆ ಹೊಟ್ಟೆ ಹಸಿತಾ ಇದೆ. ಸ್ವಲ್ಪ ಮಧ್ಯಾಹ್ನ ಏನಂದರೆ ಬೇಗ ಊಟ ಮಾಡಿದ್ವಿ, ಜೊತೆಗೆ ಇದು ಅದು ಇದು ಕೆಲಸ ಮಾಡ್ತಾ ಅಷ್ಟು ಊಟ ಸರಿಗೆ ಮಾಡಿರಲಿಲ್ಲ, ಅರ್ಜೆಂಟಲ್ಲಿ ಏನೇನೋ ಕೆಲಸ ಇದೆ ಅಂತ ಅಂದ್ಕೊಂಡು. ಸೊ ಹೊಟ್ಟೆ ಅಂತೂ ನನಗೆ ಹಸಿತಾ ಇದೆ. ಸೊ ಹಾಗಾಗಿ ನಾನು ಊಟ ಮಾಡಬೇಕು, ಬೇಗ ಇದೆಲ್ಲ ಮುಗಿಸೋಣ ಅಂತ ಅಂತ ಇದ್ದೆ. ಫೈನಲಿ ಎಲ್ಲ ಮುಗೀತು. ಮುಗಿಸ್ಬಿಟ್ಟು ನಾನಂತೂ ಎಲ್ರಿಗೂ ಒಂದು ಒಂದು ತುತ್ತು ಕೊಟ್ಬಿಟ್ಟು ನಾನು ತಟ್ಟೆಯಲ್ಲಿರೋದೆಲ್ಲ ಫುಲ್ ನಾನೇ ತಿಂದೆ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನಂಗೆ ಅಷ್ಟು ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ನಾನು ಮುಂಚೆನೇ ಹೇಳ್ಬಿಟ್ಟೆ ಎಲ್ರಿಗೂ, ನೀವು ಆಮೇಲೆ ಊಟ ಮಾಡಿ ನಾನು ಊಟ ಮಾಡಿಬಿಡ್ತೀನಪ್ಪ ಅಂತ ಅಂದ್ಕೊಂಡು. ಸೊ ಫೈನಲಿ ಒಂದು ಶಾಸ್ತ್ರ ಮುಗೀತು, ಕಟ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ರಮ್ಯಾ ಅಂತೂ ಫುಲ್ ಸಣ್ಣ ಆಗಿಬಿಟ್ಟಿದ್ದಾಳೆ. ಆಲ್ಮೋಸ್ಟ್ ಗೊತ್ತಲ್ಲ ನಿಮಗೆ, ಡೆಲಿವರಿ ಎಲ್ಲ ಆದಮೇಲೆ ಮುಂಚೆ ಅಂದರೆ ನೀರಿರುತ್ತೆ ಬಾಡಿಯಲ್ಲಿ, ನಮ್ಮ ಅಂದರೆ ಪ್ರೆಗ್ನೆಂಟ್ ಅಂತ ಅಂದರೆ ನೀರಿರುತ್ತೆ, ಮಗು ಅಂತೂ ಫುಲ್ ನೀರಲ್ಲೇ ಇರುತ್ತೆ. ಬಟ್ ಡೆಲಿವರಿ ಆದಮೇಲೆ ನೀರಿನ ಅಂಶ ಎಲ್ಲ ಬಾಡಿಯಿಂದ ಹೋದ್ಮೇಲೆ ಫುಲ್ ವೀಕ್ ಆಗಿಬಿಡ್ತೀವಿ. ಸೊ ಹಾಗಾಗಿ ನೀಟಾಗಿ ಇವಾಗ ಬಾಣಂತನ ಮಾಡಬೇಕು, ಸ್ವಲ್ಪ ತುಪ್ಪ ಮತ್ತು ನಮ್ಮ ಕಡೆ ನಾನ್ ವೆಜ್ ಅದೆಲ್ಲ ತಿಂದ್ರೇ ಸ್ವಲ್ಪ ಬಾಣಂತನ ನೀಟಾಗಿ.